ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Talent Dish ಚಾನೆಲ್ಗೆ ಸ್ವಾಗತ ಎಲ್ರಿಗೂ. ಫ್ರೆಂಡ್ಸ್, ಇವತ್ತು ನಾನು ಮೊಮೊಸ್ನ ಹೇಗೆ ಮಾಡೋದು ಮನೆಯಲ್ಲೇ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಮೊದಲು ಒಂದು ಬಟ್ಲು ಮೈದಾ ಹಿಟ್ಟು, ಒಂದು ಬಟ್ಲು ಗೋಧಿ ಹಿಟ್ಟು, ಸ್ವಲ್ಪ ಉಪ್ಪು, ಇಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ನ ಹಾಕ್ಕೊಳ್ಳಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು. ಹೇಳಬೇಕು ಅಂದರೆ ಮೊಮೊಸ್ ತುಂಬ ಹೆಲ್ತಿ ಫುಡ್ಡು. ಯಾಕೆ ಅಂದರೆ ನಾವು ಗೋಧಿ ಹಿಟ್ಟನ್ನು ಬಳಸಿರ್ತೀವಿ, ಆಮೇಲೆ ವೆಜಿಟೇಬಲ್ಸ್ನೆಲ್ಲ ಹಾಕಿ ಸ್ಟೀಮ್ನಲ್ಲಿ ಬೇಯಿಸಿರ್ತೀವಿ. ಅದಕ್ಕೋಸ್ಕರ ಇದು ಒಂದು ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು. ಇದನ್ನು ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಮೊಮೊಸ್ ಮಾಡಿದ್ದೀವಿ ಅಂದರೆ ಮಕ್ಕಳೆಲ್ಲ ಹೊಸ್ದಾಗಿ ಓ ಏನೋ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು ಬಂದು ಇಷ್ಟಪಟ್ಟು ಕೂತ್ಕೊಂಡು ತಿಂತಾರೆ. ಮನೇಲೂ ಕೂಡ ಒಂದು ಹೊಸ ಥರ ರುಚಿ ಸಿಗುತ್ತೆ. ನೋಡಿ, ಗಟ್ಟಿ ಕಲಿಸ್ಬಿಟ್ಟು ಒಂದು ಕಡೆ ಇಟ್ಟಿದ್ದೀನಿ. ಈಗ ತರಕಾರಿಗಳನ್ನೆಲ್ಲ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿರೋದು. ನೋಡಿ ಏನೇನು ತರಕಾರಿ ಅಂತ. ಕ್ಯಾಬೇಜ್ ಒಂದು ಬಟ್ಲಲ್ಲಿದೆ ನೋಡಿ, ಪಾತ್ರೆಯಲ್ಲಿ ಕ್ಯಾಬೇಜ್ ಇದೆ, carrot, ginger, onion, capsicum, spring onion ಮತ್ತು ಹಸಿಮೆಣಸಿನ್ಕಾಯಿ, ಎಲೆಕೋಸು, ಕ್ಯಾರೆಟು, ದಪ್ಪ ಮೆಣಸಿನ್ಕಾಯಿ, ಈರುಳ್ಳಿ, ಶುಂಠಿ, ಈರುಳ್ಳಿ ಎಲೆ, ಹಸಿಮೆಣಸಿನ್ಕಾಯಿ ಇಷ್ಟನ್ನು ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿರೋದು. ಎಲ್ಲ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡು, ಸೋಯಾ ಸಾಸ್ ಸಿಗುತ್ತೆ ಎಲ್ಲ ಕಡೆ, ಒಂದೆರಡು ಸ್ಪೂನಷ್ಟು ಟೇಸ್ಟಿಗೋಸ್ಕರ ಹಾಕಬೇಕು, 2 ಸ್ಪೂನು. 1 ಸ್ಪೂನಷ್ಟು ಟೊಮೊಟೊ ಸಾಸ್, ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ತರಕಾರಿಗೂ ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದೆರಡು ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ಕೋಬೇಕು.
ಅದನ್ನು ಸೇರಿಸಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕಡೆ ಇಟ್ಕೊಳ್ಳೋಣ. ಈಗ ನಾವು ಹಿಟ್ಟನ್ನು ಕಲಸಿಟ್ಕೊಂಡಿದ್ವಲ್ಲ, ಅದನ್ನು ತಗೊಂಡು ದೊಡ್ಡದಾಗಿ ಲಟ್ಟಿಸ್ಕೊಳ್ಳೋಣ. ಯಾವುದಾದ್ರೂ ಶೇಪಲ್ಲಿ ಕಟ್ ಮಾಡ್ಕೋಬೋದು. ಬೇಕಾ ಸ್ಕ್ವೇರ್ ಸ್ಕ್ವೇರ್ ಮಾಡ್ಕೋತಾರೆ. ನಾನಿಲ್ಲಿ ಒಂದು ಗ್ಲಾಸ್ ತೊಗೊಂಡು ಅದೇ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲಿ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದ ತರಕಾರಿನೆಲ್ಲ ಇದಕ್ಕೆ ಹಾಕಿ ಮೋದಕ ಯಾವ ಥರ ಮಾಡ್ತಾರೆ ಆ ಥರ ಮಾಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ನೀಟಾಗಿ ಕವರ್ ಮಾಡಿಕೊಟ್ಟು ಇಡಬೇಕು. ಈ ಥರ ಒಂಥರ ಬೆಳ್ಳುಳ್ಳಿ ಯಾವ ಥರ ಬರುತ್ತೆ ಆ ಥರ ಬರುತ್ತೆ. ಅದೇ ಥರ ಎಲ್ಲನೂ ಮಾಡಿ ಇಟ್ಕೋಬೇಕು ಮೊದಲು. ನೋಡು, ತುಂಬ ಈಸಿನೇ. ಯಾವ ಶೇಪ್ ಬೇಕಾದರೂ ಮಾಡಿ ಇಟ್ಕೋಬೋದು. ಇನ್ನೂ ಬೇರೆ ಬೇರೆ ಶೇಪ್ ಬರುತ್ತೆ ಅಂದರೆ ಆ ಥರ ಕೂಡ ಮಾಡ್ಕೋಬೋದು. ನೋಡಿ, ನಾನಿದು ಸುಮ್ಮನೆ ಹಾಗೆ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ಆ ಥರನೂ ಕೂಡ ಮಾಡ್ಬೋದು. ಆ ಫೋಲ್ಡ್ ಮಾಡಿರೋ ಜಾಗಕ್ಕೆ ಬೇರೆ ಏನಾದರೂ ಸ್ಪೋಕ್ ತೊಗೊಂಡು ಪ್ರೆಸ್ ಮಾಡಿದರೆ ಅದೊಂಥರ ಶೇಪ್ ಬರುತ್ತೆ. ಹೆಂಗೆ ಬೇಕಾದರೂ ಶೇಪ್ ಕೊಡ್ಬೋದು. ನೀ ಹೀಗೇ ಇಟ್ಟಿದ್ದೀನಿ, ಅದು ಚೆನ್ನಾಗೇ ಇರುತ್ತೆ. ಫೋಲ್ಡ್ ಮಾಡಿ ಇಟ್ಟಿದ್ದೀನಿ ನೋಡಿ. ನೋಡಿ, ಈ ಥರ. ಇದನ್ನೆಲ್ಲನೂ ಒಂದು ಇಡ್ಲಿ ಸ್ಟ್ಯಾಂಡಲ್ಲಿ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಎಲ್ಲನೂ ಸ್ಟೀಮಲ್ಲಿ ಬೇಯಿಸೋಕ್ಕೆ ಇಡಬೇಕು.
ಎಷ್ಟೆಷ್ಟಾಗುತ್ತೆ ಅಷ್ಟಷ್ಟು ಇಡಿ, ಅಂಟ್ಕೊಳ್ಳೋ ಥರ ಮಾಡ್ಕೋಬಾರ್ದು, ಕಿತ್ತೋಗ್ಬಿಡುತ್ತೆ. ನಾನೇನು ಮಾಡಿದ್ದೀನಿ, ಕುಕ್ಕರಲ್ಲಿ ಚೂರು ನೀರು ಹಾಕ್ಬಿಟ್ಟು 2 ವಿಷಲ್ ಚೆನ್ನಾಗಿ ಬರೆಸ್ಬಿಡ್ತೀನಿ. ಯಾಕೆ ಅಂದರೆ ಒಳಗಡೆ ತರಕಾರಿ ಇರುತ್ತೆ, ಹಿಟ್ಟಿರುತ್ತೆ, ಎಲ್ಲನೂ ಚೆನ್ನಾಗಿ ಬೆಂದ್ಕೊಂಡ್ರೆ ಟೇಸ್ಟಿಯಾಗಿರುತ್ತೆ. ಅದಕ್ಕೋಸ್ಕರ 2 ವಿಷಲ್ ಬರೆಸ್ಬಿಡ್ತೀನಿ. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಸ್ಮೆಲ್ಲು ಘಮ್ ಅಂತ ಚೆನ್ನಾಗಿ ಬರ್ತಾಯಿದೆ ಮೊಮೋಸ್ದು. ನೋಡಿ, ಎಲ್ಲನೂ ಒಂದು ಕಡೆ ತೆಗೆದಿಟ್ಕೊಂಡು ಮೊಮೊಸ್ ಈಗ ತಯಾರಾಗಿದೆ. ಇದೇ ಥರ ಎಲ್ಲ ಬೇಯಿಸ್ಕೊಂಡು ಇಟ್ಟರೆ ನೋಡಿ ಸರ್ವ್ ಮಾಡೋಕ್ಕೆ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಫ್ರೆಂಡ್ಸ್, ಎಲ್ಲರಿಗೂ ಇಷ್ಟ ಆದರೆ ನಿಮಗೆ ಖಂಡಿತ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ತಿಳಿಸಿ. Thank you friends.